ಕಾಮಗಾರಿ ಪ್ರಾರಂಭಿಸುವ ಉದ್ದೇಶದಿಂದಾಗಿ ಹೆದ್ದಾರಿಯನ್ನು ಧ್ವಂಸಗೊಳಿಸಿದ pwd ಗುತ್ತಿಗೆದಾರ. ತಾಲೂಕಿನ ಕಸಬಾ ಹೋಬಳಿ ಹಂಚಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೆರೆಯಾಗಲಹಳ್ಳಿ ಗ್ರಾಮದಲ್ಲಿನ ರಸ್ತೆ ಕಾಮಗಾರಿ ಕಾಮಗಾರಿ ಹೆಸರಲ್ಲಿ ಸಾರ್ವಜನಿಕರಿಗೆ ತೊಂದರೆ ಕೊಡುತ್ತಿದೆಯಾ pwd ಇಲಾಖೆ? ಕಳಪೆ ತಾತ್ಕಾಲಿಕ ರಸ್ತೆಯಲ್ಲಿ ವಾಹನ ಸವಾರರು ಸಂಚರಿಸಲು ಪರದಾಟ. ಪೂರ್ವ ಸಿದ್ಧತೆ ಇಲ್ಲದೆ ಕಾಮಗಾರಿ ಆರಂಭಿಸಲು ಮುಂದಾದ ಗುತ್ತಿಗೆದಾರ. ಕಾಮಗಾರಿ ನೀಲಿನಕ್ಷೆ ತಯಾರಾಗುತ್ತಿದೆ ಎಂದು ಗುತ್ತಿಗೆದಾರನಿಂದ ಉಡಾಫೆ ಉತ್ತರ.
ರೋಡು ಕಿತ್ತಾಕಿ ಒಂದು ಒಂದೂವರೆ ತಿಂಗಳಾಗಿದೆ ನೋಡಿ. ಇಲ್ಲಿ ಗಾಡಿ ಒಂದು ನಿಂತ್ಕೊಂಡೈತೆ, ಫುಲ್ ಜಾಮ್ ಆಗಿದೆ. ಇದು ರಾತ್ರಿ ಹೊತ್ತು ಮಳೆ ಹುಯ್ದ್ರೆ ಇಲ್ಲಿ ಸಿಮೆಂಟ್ ಲಾರಿಗಳು ಓಡಾಡ್ತಿರ್ತವೆ. ಹನ್ನೆರಡು ಗಂಟೆಗೆ ನಿನ್ನೆ ಒಂದು ಗಾಡಿ ಸಿಗಾಕೊಂಡಿದೆ. ಡೈಲಿ ಒಂದೊಂದು ಗಾಡಿ ಸಿಗಾಕಂತ ಇದೆ. ಒಂದು ತಿಂಗಳು ಮುಂಚೆ ಬಂದು ಇದು ರೋಡ್ ಹಿಂಗೆ ಕಿತ್ತಾಕ್ಬಿಟ್ಟು ಈ ಕಡೆ ಬೈಪಾಸ್ ರೋಡ್ ಥರ ಮಾಡ್ಬಿಟ್ಟು ಹೋದ್ರು.
ಯಾವುದು ಸರ್ ರೋಡ್ ಇದು? ಎಲ್ಲಿ?
ಇದು ನಾಗೇನಹಳ್ಳಿ ಗೊರವನಹಳ್ಳಿ ಗೇಟಿಂದ ಗೊರವನಹಳ್ಳಿ ತೊಂಡೆಬಾವಿ ಹೈವೇ ಇದು.
ನಿಮ್ಮ ನಿಮ್ಮ ಹೆಸರು?
ಇದು ನನ್ನ ಹೆಸರು ರವಿವರ್ಮ ಅಂತ.
ಯಾವ ಊರು?
ನಂದು ಇಲ್ಲೇ ತೀತಾ.
ಓಕೆ. ಹಾಂ,
ಈ ಒಂದೂವರೆ ತಿಂಗಳು ಮುಂಚೆ ಬಂದು ಕಿತ್ತಾಕ್ ಹೋದ್ರು. ಮತ್ತೆ ಕಿತ್ತಾಕೋದು ಯಾರು ಬಂದೇ ಇಲ್ಲ ನೋಡ್ರಿ. ಅಲ್ಲೊಂದು ಗಾಡಿ ಸಿಗಾಕೊಂಡೈತೆ. ಮತ್ತೆ ಯಾರು ಬರೋದು ಇಲ್ಲ, ಇಲ್ಲಿ ಏನು ಮಾಡೋದಿಲ್ಲ. ಇಲ್ಲಿ ಏನೋ ಗಾಡಿ ಸಿಗಾಕಂತಂದ್ರೆ ಸ್ವಂತ ಅವ್ರ ಡ್ರೈವರ್ ದುಡ್ಡು ಆಗ್ಬೋದು, ಇಲ್ಲ ಅವ್ರ ಓನರ್ ದುಡ್ಡು ಆಗ್ಬೋದು, ಅವರಿಂದನೇ ಜೆ ಸಿ ಬಿ ತರಿಸ್ಕೊಂಡು ಗಾಡಿ ತಕೊಂಡು ಹೋಗ್ಬೋದು. ಇಲ್ಲಿ ಯಾರು ಕಾಂಟ್ರಾಕ್ಟ್ಗಳು ಇಲ್ಲ. ಆ ಚೆಕ್ ಮಾಡಿ ಏನಾರು ಗಾಡಿ ಸಿಕ್ಕಾಕಂತಂದ್ರೆ ಬರ್ತಾರೆ, ಬಂದ್ಬಿಟ್ಟು ಚೆಕ್ ಮಾಡಿ ನೋಡ್ಬಿಟ್ಟು ಜೆ ಸಿ ಬಿ ಲೆವೆಲ್ ಮಾಡ್ಬಿಟ್ಟು ಮತ್ತೆ ಹೋಗ್ತಾರೆ. ತಿರ್ಗಿ ಯಾವಾಗನ ಗಾಡಿ ಸಿಗಾಕೊಂಡಾಗ ಅವ್ರಿಗೆ ಯಾರನ್ನ ಫೋನ್ ಮಾಡಿ ಹೇಳಿದ್ರೆ ತಿರ್ಗಾ ಬಂದು ಮತ್ತೆ ಸೇಮ್ ಚೆಕ್ ಮಾಡಿ ನೋಡ್ಸೋದು, ಲೆವೆಲ್ ಮಾಡ್ಸೋದು, ಸೀದಾ ಹೋಗೋದು.
ಬೇರೆ ಅಪಘಾತಗಳು ಏನೋ ಸಂಭವಿಸಿದ್ಯಾ?
ಅಪಘಾತ ಆಗಿದೆ, ಮೊನ್ನೆ ನೈಟ್ ಒಂದು ಆಗಿದೆ. ಗಾಡಿ ಮಳೆ ಹುಯ್ತಾ ಇತ್ತು, ಲಾರಿ ಬರ್ಬೇಕಾದ್ರೆ ಲಾರಿ ಎಳೆದಾಡ್ಬಿಟ್ಟು ಬೈಕಿಗೆ ಟಚ್ ಆಗಿತ್ತು. ಇಲ್ಲಿ ರೋಡಲ್ಲಿ ಈ ರೋಡ್ ಮಾಡ್ದಲ್ಲಿಂದ ಬರೇ ಫುಲ್ ಗಾಡಿ ಡೈಲಿ ಒಂದೊಂದು ಗಾಡಿ ಸಿಗಾಕಂತಾನೆ ಇದೆ. ಇದ್ರ ಬಗ್ಗೆ ಯಾರು ಕ್ರಮನೂ ತಗೊಳ್ಳೋದಿಲ್ಲ, ಏನು ಮಾಡಲ್ಲ. ರೋಡ್ ಸ್ಟಾರ್ಟ್ ಕಿತ್ತಾಕಿ ಒಂದೂವರೆ ತಿಂಗಳಾಗಿದೆ. ಒಂದೂವರೆ ತಿಂಗಳಿಂದ ಇಲ್ಲಿ ಏನು ಕಾಮಗಾರಿನೂ ಮಾಡಿಲ್ಲ. ಸುಮ್ಮನೆ ರೋಡ್ ಕಿತ್ತಾಕಿ ಜನಗಳಿಗೆ ತೊಂದರೆ ಕೊಡ್ತಾರೆ ಹೊರತು ಇಲ್ಲಿ ಜನಕ್ಕೆ ಅನುಕೂಲ ಆಗೋಂಥದ್ದು ಏನು ಮಾಡ್ತಾ ಇಲ್ಲ ಇಲ್ಲಿ ಇವರು. ಸುಮ್ಮನೆ ಅದೇ ಏನೋ ಕೇಳಿದ್ರೆ ಏನೋ ಸ್ಕೆಚ್ ಆಗಿಲ್ಲ, ಅದಿಲ್ಲ ಇದಿಲ್ಲ ಅಂತ ಸುಮ್ಮನೆ ಊಹಾಪೋಹಗಳು ಹೇಳ್ತಾರೆ ಹೊರತು ಇಲ್ಲಿ ಜನರ ಬಗ್ಗೆ ರೆಸ್ಪಾನ್ಸ್ ತಗೊಳೋರು ಯಾರು ಬರ್ತಾ ಇಲ್ಲ.
ತುಮಕೂರು, ಹಾಸನ, ಶಿವಮೊಗ್ಗ, ಚಿಕ್ಕಬಳ್ಳಾಪುರ ಭಾಗದವರಿಗೆ ಶ್ರೀ ಕ್ಷೇತ್ರ ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಆಗಮಿಸಲು ಪ್ರಮುಖ ದಾರಿ ಇದಾಗಿದೆ.
ಕಾಂಟ್ರಾಕ್ಟು ಅವರೆಲ್ಲ ಮನೆಗೆ ಮನಿಕೊಂಡಿದಾರೋ ಏನು ಮಾಡ್ತಿದಾರೋ ಗೊತ್ತಿಲ್ಲ.
ಕಾಮಗಾರಿಗೂ ಮೊದಲು ಪೂರ್ವ ಸಿದ್ಧತೆಯೊಂದಿಗೆ ಕಾಮಗಾರಿ ಪ್ರಾರಂಭಿಸಬೇಕಾಗಿತ್ತು.
ಇಂಥವರೆಗೂ ಯಾರು ಬಂದಿಲ್ಲ, ಏನು ಮಾಡಿಲ್ಲ. ನೋಡಿ, ಅವತ್ತು ಕಿತ್ತಾಕ್ ಹೋಗಿರೋದು ಹೆಂಗಿದೆ ಇವತ್ತಿಗೂ ಹಂಗೆ ಇದೆ ಅದು ಹೊರತು ಇಲ್ಲಿ ಜನಕ್ಕೆ ಅನುಕೂಲ ಆಗೋಂಥದ್ದು ಏನು ಮಾಡ್ತಾ ಇಲ್ಲ ಇಲ್ಲಿ.
ಸಿದ್ಧತೆ ಇಲ್ಲದೆ ವಾಹನಗಳ ಸಂಚಾರಕ್ಕೆ ಕಳಪೆ ರಸ್ತೆ ವ್ಯವಸ್ಥೆ ಕಲ್ಪಿಸಿದ್ದಾರೆ ಎಂಬುದು ಸ್ಥಳೀಯ ಜನರ ಆರೋಪ.
ಸುಮ್ಮನೆ ಅದೇ ಏನೋ ಕೇಳಿದ್ರೆ ಏನೋ ಸ್ಕೆಚ್ ಆಗಿಲ್ಲ, ಅದಿಲ್ಲ ಇದಿಲ್ಲ ಅಂತ ಸುಮ್ಮನೆ ಊಹಾಪೋಹಗಳು ಹೇಳ್ತಾರೆ ಹೊರತು ಇಲ್ಲಿ ಜನರ ಬಗ್ಗೆ ರೆಸ್ಪಾನ್ಸ್ ತಗೊಳೋರು ಯಾರು ಬರ್ತಾ ಇಲ್ಲ.
ಶೀಘ್ರದಲ್ಲೇ ಕಾಮಗಾರಿ ಮುಕ್ತಾಯಗೊಳಿಸದಿದ್ರೆ ತಾತ್ಕಾಲಿಕ ರಸ್ತೆ ಮುಚ್ಚಿ ಪ್ರತಿಭಟನೆ ಮಾಡುವುದಾಗಿ ಜನರ ಎಚ್ಚರಿಕೆ ಸಂದೇಶ.
ಕಾಂಟ್ರಾಕ್ಟು.